ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ ಕಬಳಿಕೆ ಆರೋಪದಲ್ಲಿ ಕಾಂಗ್ರೆಸ್ ಮುಖಂಡನನ್ನ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಬೆಳಗಾವಿಯ ಅಂಜಂ ನಗರದ ನಿವಾಸಿ ಆಯುಧ ಬಂಧಿತ ಆರೋಪಿ ಮಾಜಿ ಕೇಂದ್ರ ಸಚಿವ ಬಿ ಶಂಕರಾನಂದ ಪುತ್ರಿ ಡಾಕ್ಟರ್ ಜಯಶ್ರೀ ಅವರ ಬೆಳಗಾವಿಯ ಸದಾಶಿವನಗರದಲ್ಲಿರುವಂತಹ ಐದು ಗುಂಟೆ ಜಾಗವನ್ನ ನಕಲಿ ದಾಖಲೆಯನ್ನ ಸೃಷ್ಟಿಸಿ ಸುನೀಲ್ ತಳವಾರ ಎನ್ನುವವರ ಹೆಸರಿಗೆ ವರ್ಗಾಯಿಸಿಕೊಂಡು ಬಳಿಕ ಆಯುಧ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡಿದ್ದಾರೆ. ನಂತರ ತೆರಿಗೆ ಪಾವತಿಸಲು ಹೋದಂತಹ ಸಂದರ್ಭದಲ್ಲಿ ಆಸ್ತಿ ಬೇರೆಯವರ ಹೆಸರಿಗೆ ವರ್ಗಾವಣೆ ಆಗಿರುವುದು ಬೆಳಕಿಗೆ ಬಂದಿದೆ. ತಕ್ಷಣವೇ ಕಡೆಬಜಾರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಪ್ರಕರಣ ಸಂಬಂಧ ಇಬ್ಬರು ಆರೋಪಿಗಳನ್ನ ಬೆಳಗಾವಿಯ ಕಡೆಬಜಾರ ಪೊಲೀಸರು ಬಂಧಿಸಿದ್ದಾರೆ. ಮೀನುಗಾರಿಕೆಗೆ ತೆರಳಿದ್ದ ಮೀನುಗಾರರು ನಾಪತ್ತೆಯಾಗಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ನಾಪತ್ತೆಯಾಗಿದ್ದಂತಹ ನಾಲ್ವರು ಮೀನುಗಾರರ ಪೈಕಿ ಓರ್ವನ ಮೃತದೇಹ ಪತ್ತೆಯಾಗಿದೆ. ಸಮುದ್ರದಲ್ಲಿ ನಾಪತ್ತೆಯಾಗಿದ್ದ ರಾಮಕೃಷ್ಣ ಮಂಜು ಮೊಗೇರ ಮೃತದೇಹ ಇತ್ತು ಭಟ್ಕಳದ ತೆಂಗಿನಗುಂಡಿಯ ಹೊನ್ನೆಗದ್ದೆ ಸಮುದ್ರ ತೀರದಲ್ಲಿ ಪತ್ತೆಯಾಗಿದೆ. ನಿನ್ನೆ ಭಟ್ಕಳದ ತೆಂಗಿನಗುಂಡಿಯಿಂದ ಮೀನುಗಾರಿಕೆಗೆ ತೆರಳಿದ್ದಂಥ ವೇಳೆ ದುರಂತ ನಡೆದಿತ್ತು. ಅಲೆಗಳ ಹೊಡೆತಕ್ಕೆ ಬೋಟ್ ಮಗಚಿ ಆರು ಮಂದಿ ಮೀನುಗಾರರು ನೀರು ಪಾಲಾಗಿದ್ರು. ಇಂದು ಓರ್ವನ ಮೃತದೇಹವನ್ನ ಆಂಬ್ಯುಲೆನ್ಸ್ ಮೂಲಕ ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಕರಾವಳಿ ಭದ್ರತಾ ಪಡೆ ಮತ್ತು ಸ್ಥಳೀಯ ಮೀನುಗಾರರಿಂದ ನಾಪತ್ತೆಯಾದ ಉಳಿದ ಮೂವರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಚುನಾವಣೆಗೆ ಸಿದ್ಧತೆ ಜೋರಾಗಿದೆ. ಈಗ ಸವದತ್ತಿ ತಾಲೂಕಿನ ಅಭ್ಯರ್ಥಿ ವಿರೂಪಾಕ್ಷ ಮಾಮನಿ ಹೆಸರನ್ನ ಬಾಲಚಂದ್ರ ಜಾರಕಿಹೊಳಿ ಘೋಷಣೆಯನ್ನ ಮಾಡಿದ್ರು. ಸವದತ್ತಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ವಿರೂಪಾಕ್ಷ ಮಾಮನಿ ಹೆಸರನ್ನ ಘೋಷಣೆ ಮಾಡಿದ್ರು. ಇನ್ನು ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಸವದತ್ತಿಯಿಂದ ವಿರೂಪಾಕ್ಷ ಮಾಮನಿ ಕಣಕ್ಕಿಳಿಯಲಿದ್ದಾರೆ. ಮೊದಲು ರತ್ನಾ ಮಾಮನಿ ಸವದತ್ತಿಯ ಡಿಸಿಸಿ ಬ್ಯಾಂಕ್ ನಿರ್ದೇಶಕಿ ಆಗಿದ್ರು. ಈಗ ರತ್ನಾ ಬದಲು ವಿರೂಪಾಕ್ಷ ಅವರ ಹೆಸರನ್ನ ಸದ್ಯ ಬಾಲಚಂದ್ರ ಜಾರಕಿಹೊಳಿ ಸದ್ಯ ಮಣೆ ಹಾಕಿದ್ದಾರೆ ಅವ್ರಿಗೆ. ವಿಜಯನಗರ ಜಿಲ್ಲೆಯಲ್ಲಿ ಭಾರೀ ಮಳೆಯಿಂದಾಗಿ ತುಂಗಭದ್ರಾ ಜಲಾಶಯದಿಂದ ಭಾರೀ ನೀರನ್ನ ಬಿಡುಗಡೆ ಮಾಡಲಾಗಿದೆ. ತುಂಗಭದ್ರಾ ಜಲಾಶಯದಿಂದ ಒಂದೂವರೆ ಲಕ್ಷ ಕ್ಯೂಸೆಕ್ ನೀರನ್ನ ಹೊರಬಿಡ್ತಿರುವಂತಹ ಪರಿಣಾಮ ಹಂಪಿ ಬಳಿಯ ಹತ್ತಾರು ಸ್ಮಾರಕಗಳು ಮುಳುಗಡೆಯಾಗಿವೆ. ಹಂಪಿ ಬಳಿ ಪುಣ್ಯ ಸ್ನಾನಕ್ಕಾಗಿ ತುಂಗಭದ್ರಾ ನದಿಗೆ ಇಳಿಯದಂತೆ ಸದ್ಯ ಸೂಚನೆಯನ್ನ ಕೊಡಲಾಗಿದೆ. ನದಿಯಲ್ಲಿ ನೀರು ಹೆಚ್ಚಿರೋದ್ರಿಂದ ಇನ್ನು ಆ ಭಾಗದಲ್ಲಿ ಯಾರೂ ಕೂಡ ಹೋಗಬಾರದು. ಜೊತೆಯಲ್ಲಿ ಹಿರಿಯರಿಗೆ ಅಂತಿಮ ವಿಧಿವಿಧಾನ ನೆರವೇರಿಸೋದಕ್ಕೂ ಕೂಡ ಸದ್ಯ ಅಡ್ಡಿಯಾಗ್ತಿದೆ.
Drama Junior, Sa Re Ga Ma Pa, Weekend with Ramesh ನಂತಹ ಅನೇಕ ಜನಮೆಚ್ಚಿದ ರಿಯಾಲಿಟಿ ಶೋಗಳನ್ನು ನಡೆಸಿ ಸಕ್ಸಸ್ ಕಂಡಿರುವಂತಹ ಜೀ ಕನ್ನಡ ವಾಹಿನಿ ಇದೀಗ ಮತ್ತೊಂದು ಪ್ರಯತ್ನಕ್ಕೆ ಮುಂದಾಗಿದೆ. ಹೊಚ್ಚ ಹೊಸ ರಿಯಾಲಿಟಿ ಶೋ ನಾವು ನಮ್ಮವರು ಇದೇ ಆಗಸ್ಟ್ ಎರಡರಿಂದ ರಾತ್ರಿ ಒಂಬತ್ತು ಗಂಟೆಗೆ ನಿಮ್ಮನ್ನ ಮನರಂಜಿಸಲಿದೆ. ಕನ್ನಡ ಕಿರುತೆರೆಯ ಇತಿಹಾಸದಲ್ಲೇ ಇದು ವಿಭಿನ್ನ ಪ್ರಯತ್ನ ಆಗಿದೆ. ನಿಮ್ಮ ನೆಚ್ಚಿನ ತಾರೆಯರು ಅವರ ಕುಟುಂಬದವರ ಜೊತೆ ಹೇಗೆ ಇರ್ತಾರೆ ಅನ್ನೋದನ್ನ ತೋರಿಸೋದೇ ಈ ಶೋನ ಮುಖ್ಯ ಉದ್ದೇಶ. ಈ ರಿಯಾಲಿಟಿ ಶೋನಲ್ಲಿ ಸಖತ್ ಟ್ವಿಸ್ಟ್ ಜೊತೆಗೆ ಫನ್ ಕೂಡ ಇರಲಿದೆ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮನೋರಂಜನೆಯಂತೂ ಪಕ್ಕಾ ಸಿಗುತ್ತೆ, ಗ್ಯಾರಂಟಿ ಅದು. ಅಷ್ಟೇ ಅಲ್ಲದೆ ಪ್ರತಿ ವಾರ ವಿಭಿನ್ನ ಬಗೆಯ ರೌಂಡ್ಸ್ ಇರಲಿದ್ದು ಯಾರು ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದಕ್ಕೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಲಿದೆ. ತರ್ಲೆ ಮಾತು, ವಿಭಿನ್ನ ನಿರೂಪಣಾ ಶೈಲಿಯಿಂದ ಕನ್ನಡಿಗರ ಮನೆ ಮಾತಾಗಿರುವಂತಹ ನಿರಂಜನ್ ದೇಶಪಾಂಡೆ ಅವರು ಫ್ಯಾಮಿಲಿ ನಂಬರ್ ಒನ್ನ ಈ ನಿರೂಪಣಾ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದಾರೆ. ಗೋಲ್ಡನ್ ಕ್ವೀನ್ ಅಮೂಲ್ಯ, ಇನ್ನು ಎವರ್ಗ್ರೀನ್ ಚೆಲುವೆ ಮತ್ತು ಪೊಲಿಟಿಷಿಯನ್ ತಾರಾ ಅನುರಾಧ, ಎಲ್ಲರ ನೆಚ್ಚಿನ ನಟ ಶರಣ್ ಅವರು ಕೂಡ ತೀರ್ಪುಗಾರರಾಗಿ ಕಾರ್ಯಕ್ರಮವನ್ನ ನಿರ್ವಹಿಸಲಿದ್ದಾರೆ. ಇನ್ನು ಕರುನಾಡು ಮೆಚ್ಚಿದಂತಹ ಸೆಲೆಬ್ರಿಟಿಗಳಾದ ರಜತ್ ಅಕ್ಷಿತಾ, ಸುಜಯ್ ಸಿಂಚನ, ಪ್ರಿಯಾ ಕೇಸರಿ ಶಿವರಾಮ್, ಅಲ್ಲು ರಘು ಸುಷ್ಮಿತಾ, ಮಲ್ಲಯ್ಯ ನೀಲಮ್ಮ, ಮೋಹನ್ ಕುಮಾರ್ ಪಲ್ಲವಿ, ವಿಶಾಲ ಹೆಗ್ಡೆ ಪ್ರಿಯಾ, ಇನ್ನು ಶಿಲ್ಪಾ ಶೈಲೇಶ್, ಸಮೀರ್ ಆಚಾರ್ಯ ಮತ್ತು ಶ್ರಾವಣಿ ತಮ್ಮ ಕುಟುಂಬದವರ ಜೊತೆ ಸೇರಿ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸಲಿದ್ದಾರೆ.
ಬಂಧು ಬಳಗದ ಪ್ರೀತಿ ಗೊತ್ತಾಗ್ಬೇಕು ಅಂತಂದ್ರೆ ನಮ್ಗಳು ಊರಿಗೆ ಹೋಗ್ಲೇಬೇಕು.
ಹೊಸ ರಿಯಾಲಿಟಿ ಶೋ ನಾವು ನಮ್ಮವರು ಆಗಸ್ಟ್ ಎರಡರಿಂದ ಶನಿವಾರ ಮತ್ತು ಭಾನುವಾರ ರಾತ್ರಿ ಒಂಬತ್ತಕ್ಕೆ.
ನಮ್ ಹಳ್ಳಿ ಮನೆಗೆ ಯಾರೇ ಬರ್ಲಿ, ಒಂದ್ ತುತ್ತಾದ್ರೂ ತಿನ್ಕೊಂಡು ಹೋಗಿ ಅಂತ ನಮ್ಮತ್ತೆ ಹಠ ಮಾಡ್ತಿದ್ರು.
ನಮ್ ಕಡೆ ದಾರಿಲಿ ಯಾರೇ ಸಿಗ್ಲಿ ಟ್ರ್ಯಾಕ್ಟರ್ ಕುಂಡ್ರಸ್ಕೊಂಡು ಜೋರು.
ಕಲಬುರಗಿ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗ್ತಾ ಇದ್ದು ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಅಫ್ಜಲ್ಪುರ ತಾಲೂಕಿನ ಮಣ್ಣೂರು ಗ್ರಾಮದ ಯಲ್ಲಮ್ಮದೇವಿ ದೇವಸ್ಥಾನಕ್ಕೆ ಸದ್ಯ ನೀರು ಹೋಗುವಂತ ಏನು ಸೇತುವೆ ಇತ್ತಲ್ಲ, ಅಲ್ಲೆಲ್ಲವೂ ಕೂಡ ಕಂಪ್ಲೀಟ್ ಮುಚ್ಚೋಗಿದೆ. ಇನ್ನು ಮಹಾರಾಷ್ಟ್ರದ ಉಜ್ಜಿನಿ ಮತ್ತು ವೀರು ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಬಿಡುಗಡೆಯಾಗಿದ್ದು ಮುಂಜಾಗ್ರತಾ ಕ್ರಮವಾಗಿ ಇಲ್ಲಿನ ದೇವಿ ದರ್ಶನಕ್ಕೆ ಭಕ್ತರಿಗೆ ನಿರ್ಬಂಧವನ್ನ ವಿಧಿಸಲಾಗಿದೆ. ಕೊಡಗು ಜಿಲ್ಲೆಯಲ್ಲಿ ಗಾಳಿ ಮಳೆಯ ಆರ್ಭಟ ಮುಂದುವರೆದಿದೆ. ಅಪಾಯ ಮಟ್ಟವನ್ನ ಮೀರಿ ನದಿಗಳು ಉಕ್ಕಿ ಹರಿತಾ ಇದೆ. ನದಿ ಅಂಚಿನಲ್ಲಿ ವಾಸ ಮಾಡುವಂತಹ ಜನರಲ್ಲಿ ಆತಂಕ ಮನೆ ಮಾಡಿದೆ. ಮನೆಯ ಸನಿಹದಲ್ಲೇ ಹರಿತಿರುವಂತಹ ನದಿ ನೀರಿನಿಂದ ರಾತ್ರೋರಾತ್ರಿ ಕಿರುದಾಲೆ ಗ್ರಾಮದ ಹತ್ತು ಮನೆಗಳ ಕುಟುಂಬಸ್ಥರನ್ನ ಕಾಳಜಿ ಕೇಂದ್ರಕ್ಕೆ ತಹಶೀಲ್ದಾರ್ ಅವರು ಸದ್ಯ ಸ್ಥಳಾಂತರ ಮಾಡಿದ್ದಾರೆ. ಮಕ್ಕಳು, ವೃದ್ಧರು ಸೇರಿದಂತೆ ಸುಮಾರು ಇಪ್ಪತ್ತೆಂಟು ಜನರು ಸದ್ಯ ಕಾಳಜಿ ಕೇಂದ್ರದಲ್ಲಿ ಆಶ್ರಯವನ್ನ ಪಡೆದಿದ್ದಾರೆ. ಇದು ಎರಡನೇ ಬಾರಿಗೆ ಮನೆಗಳನ್ನ ಬಿಟ್ಟು ತೆರಳುತ್ತಾ ಇದ್ದೀವಿ ಅನ್ನೋದಾಗಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದಲೇ ದೊಡ್ಡ ಮಟ್ಟದ ಅಪಾಯ ಕೂಡ ಅಲ್ಲಿತ್ತು. ಆದರೂ ಕೂಡ ಸದ್ಯ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ತಾ ಇಲ್ಲ, ಮನೆಗಳನ್ನ ನೀಡಿಲ್ಲ ಅನ್ನೋದಾಗಿ ಸದ್ಯ ಅಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ಹೊರಗಾಕಿದ್ದಾರೆ. ಯಾವುದೇ ಭಯ ಇಲ್ಲದೆ ಮಳೆಗಾಲ ಕಳೆಯುವಂತವರೆಗೂ ಕೂಡ ಅಲ್ಲೇ ನಾವು ಕಾಳಜಿ ಕೇಂದ್ರದಲ್ಲೇ ಇರಬೇಕು. ಹೀಗಾಗಿ ಜೊತೆಯಲ್ಲಿ ತಹಶೀಲ್ದಾರ್ ಅವರು ಕೂಡ ಅವರಿಗೆ ಧೈರ್ಯವನ್ನ ತುಂಬಿದ್ದಾರೆ.
ಅಡಿಕೆಯ ಹಿಂಗಾರದಲ್ಲಿ ಸೇವಂತಿಗೆ ಹೂ ಹೋಲುವಂತ ಅಡಿಕೆಯ ಹೂ ಅರಳಿದ್ದು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಹನುಮಂತಪುರ ಗ್ರಾಮದಲ್ಲಿ ಸದ್ಯ ಎಲ್ಲರ ಮನೆ ಮಾತಾಗ್ತಿದೆ ಇದು. ಭದ್ರಾವತಿಯ ಹನುಮಂತಪುರದ ಗ್ರಾಮದ ತಳವಾರ ರಂಗನಾಥ್ ಸಣ್ಣ ರುದ್ರಪ್ಪ ಅವರ ತೋಟದಲ್ಲಿ ಈ ಹೂ ಬಿಟ್ಟಿದ್ದು ಅಡಿಕೆ ಹೂ ನೋಡಲು ಸ್ಥಳೀಯರು ಮುಗಿಬಿದ್ದರು. ಮಾಲೆಗಾಂವ್ ಸ್ಫೋಟ ಪ್ರಕರಣದಲ್ಲಿ ಪ್ರಜ್ಞಾ ಸಿಂಗ್ ಸೇರಿ ಹಲವರು ನಿರ್ದೋಷಿ ಅನ್ನೋದಾಗಿ ತೀರ್ಪು ಬಂದಿದೆ. ಈ ಹಿನ್ನೆಲೆಯಲ್ಲಿ ಶ್ರೀರಾಮಸೇನೆಯ ಕಾರ್ಯಕರ್ತರು ಬಾಗಲಕೋಟೆಯ ಜಮಖಂಡಿ ಸರ್ಕಲ್ನಲ್ಲಿ ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ. ಶ್ರೀರಾಮಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಸಿಹಿಯನ್ನ ಹಂಚಿ ಕಾರ್ಯಕರ್ತರೆಲ್ಲರೂ ಕೂಡ ಸಂಭ್ರಮಿಸಿದ್ದಾರೆ. ರಸ್ತೆಯಲ್ಲಿ ಹೋಗ್ತಾ ಇದ್ದಂತ ಇಬ್ಬರ ಮೇಲೆ ಚಿರತೆ ದಾಳಿ ಮಾಡಿರುವಂತಹ ಘಟನೆ ಕಡೂರು ತಾಲೂಕಿನ ಸಕರಾಯನಪಟ್ಟಣದ ಮದಗರ ಕೆರೆಯ ಬಳಿ ಆಗಿದೆ. ಮೂರ್ತಣ್ಣ ಮಂಜಣ್ಣ ಎನ್ನುವವರ ಹಳ್ಳಿಯಿಂದ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ಏಕಾಏಕಿಯಾಗಿ ದಾಳಿ ಮಾಡಿದೆ. ಜೊತೆಲಿ ಅವರ ಎಡಗೈ ಮತ್ತು ಇತರ ಭಾಗಕ್ಕೂ ಕೂಡ ಗಾಯ ಆಗಿದ್ದು ಸದ್ಯ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಇಷ್ಟೊತ್ತು ನೀವು ನೋಡಿದ್ದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.